ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಅಕ್ಟೋಬರ್ ತಿಂಗಳ ಸಾಯಿಬಾಬಾರವರ tarot ಸಂದೇಶದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ತಿಂಗಳು ನಿಮ್ಮ ಪರವಾಗಿ ಅದೃಷ್ಟದ ಚಕ್ರ ತಿರುಗುತ್ತಿರುವ ಸಮಯವಾಗಿದೆ. ನೀವು ಬಹಳ ಸಹನೆಯಿಂದ ಮತ್ತು ಶಾಂತಿಯುತವಾಗಿ ನಿಮ್ಮ ಹೃದಯದ ಒಂದು ದೊಡ್ಡ ಆಶಯ ಪೂರ್ತಿಯಾಗಲು ಕಾಯುತ್ತಿದ್ದೀರಿ. ಈಗ ಸಮಯ ಬಂದಿದೆ. ಆ ಆಶಯವನ್ನು ಸ್ವೀಕರಿಸಿ ಅದರ ಸಿಹಿಯನ್ನು ಆಸ್ವಾದಿಸುವ ಸಮಯವಾಗಿದೆ. ಈ ತಿಂಗಳಲ್ಲಿ ನಿಮಗೆ ತುಂಬ ಉಷ್ಣತೆ, ತೃಪ್ತಿ ಮತ್ತು ಆಂತರಿಕ ಸಂತೋಷ ದೊರಕಲಿದೆ. ನೀವು ತುಂಬ ಭಾಗ್ಯವಂತರು ಹಾಗೂ ಆಶೀರ್ವದಿತರಂತೆ ಭಾಸವಾಗುತ್ತದೆ. ಈ ತಿಂಗಳಲ್ಲಿ ಎರಡು ಪ್ರಮುಖ ವಿಷಯಗಳು ಕಾಣಿಸುತ್ತವೆ. ಅಂದರೆ ನಿಮ್ಮ ಜೀವನದಲ್ಲಿ ಬಾಬಾರವರ ಯೋಜನೆಯಂತೆ ಸಂಭವಿಸಬೇಕಾದ ಯಾವುದೋ ವಿಷಯ ಈ ಅಕ್ಟೋಬರಿನಲ್ಲಿ ನಡೆಯಲಿದೆ. ಇದು ನಕ್ಷತ್ರಗಳಲ್ಲಿ ಬರೆದಿರುವಂತಹದ್ದಾಗಿದೆ. ನೀವು ನಿಮ್ಮ ದೊಡ್ಡ ಆಶಯದೊಂದಿಗೆ ಒಂದಾಗುತ್ತೀರಿ. ಅದು ನಿಮ್ಮ ನಿರೀಕ್ಷಿಸಿದ ರೀತಿಯಲ್ಲಿ ಆಗದಿದ್ದರೂ ಸಹ ಶಾಂತವಾಗಿರಿ, ಏಕೆಂದರೆ ಅಂತಿಮ ಫಲಿತಾಂಶ ನಿಮ್ಮ ನಿರೀಕ್ಷೆಗಿಂತಲೂ ಸುಂದರವಾಗಿರುತ್ತದೆ. ಈ ತಿಂಗಳು ಸಂಪೂರ್ಣವಾಗಿ ದೈವ ಯೋಜನೆಗೆ ನಂಬಿಕೆ ಇಡುವುದು ಎಂಬುದರ ಕುರಿತಾಗಿದೆ. ನಿಮ್ಮ ಪಾಲಿನ ಕೆಲಸವೆಂದರೆ ದೇವರು ಹೇಗೆ ನಿಮ್ಮ ಭಾಗ್ಯವನ್ನು ಪ್ರೀತಿ ಮತ್ತು ಕಾಳಜಿಯಿಂದ ನೇಯ್ದುಕೊಳ್ಳುತ್ತಿದ್ದಾನೆಯೋ ಅದನ್ನು ಕೇವಲ ಗಮನಿಸುವುದು. ನಿಮ್ಮ ಪಾಲಿನದ್ದು ಆಗಬೇಕಾದುದನ್ನು ಯಾರೂ ಕಸಿದುಕೊಳ್ಳಲಾರರು ಎಂಬ ತಿಳುವಳಿಕೆಯಲ್ಲಿ ವಿಶ್ರಾಂತಿ ಪಡೆಯಿರಿ. ಅಕ್ಟೋಬರ್ ಒಂದು ಅದ್ಭುತಗಳ ತಿಂಗಳಾಗಿದೆ. ಎಲ್ಲವೂ ಸಹಜವಾಗಿ ಸಂಭವಿಸುವಂತಹ ಮಾಯೆಯಂತೆ ದೈವಶಕ್ತಿ ನಿಮ್ಮ ಜೀವನದ ಸಣ್ಣ ಸಣ್ಣ ಘಟನೆಗಳಲ್ಲಿಯೇ ಸ್ಪಷ್ಟವಾಗಿ ಉತ್ತರಿಸುತ್ತವೆ ಹಾಗೂ ಗೋಚರಿಸುತ್ತವೆ. ನೀವು ನಿಯಂತ್ರಣವನ್ನು ಬಿಡುವಷ್ಟು ಎಲ್ಲವೂ ಸುಲಭವಾಗಿ ಸರಿಯಾದ ಸ್ಥಳಕ್ಕೆ ಬಂದು ಸೇರುತ್ತವೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಈ ತಿಂಗಳಲ್ಲಿ divine ಟೈಮಿಂಗ್ ಅಂದರೆ ದೈವ ಕಾಲಮಾನ ನಿಮ್ಮ ಪರವಾಗಿ ಕೆಲಸ ಮಾಡುತ್ತಿದೆ. ಆದ್ದರಿಂದ ಪ್ರಕ್ರಿಯೆಯ ಮೇಲೆ ನಂಬಿಕೆ ಇಡಿ ಮತ್ತು ತೆರೆಯಾದ ಹೃದಯದಿಂದ ಮುಂದೆ ನಡೆಯಿರಿ. ನಿಮ್ಮ ಭಾಗ್ಯ ಈಗ ನಿಮ್ಮ ಕಣ್ಣೆದುರೇ ಅರಳುತ್ತಿದೆ. ಒಟ್ಟಾರೆ ಅಕ್ಟೋಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಕಥೆಯ ಆರಂಭವಾಗಿದೆ. ಅದು ಸಂತೋಷ, ಆಕಸ್ಮಿಕ ಶುಭ ಸಮಾಗಮ ಮತ್ತು ದೇವರ ಮಾರ್ಗದರ್ಶನದ ಮೃದು ಭರವಸೆಯನ್ನು ಹೊತ್ತಿದೆ. ಅಕ್ಟೋಬರ್ ತಿಂಗಳಿನಲ್ಲಿ ಒಂದು ಮಹತ್ವದ ತಿರುವನ್ನು ತರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಲ್ಲಿ ಹಿಂದಿನ ಹೋರಾಟಗಳು ಮತ್ತು ಸವಾಲುಗಳು ಅಂತಿಮವಾಗಿ ಅರ್ಥಪೂರ್ಣವಾಗುತ್ತವೆ. ನೀವು ಎದುರಿಸಿದ ಪರೀಕ್ಷೆಗಳು ನಿಮ್ಮನ್ನು ಬಲಪಡಿಸಿವೆ ಮತ್ತು ಈಗ ನೀವು ಗುಣಪಡಿಸುವಿಕೆ, ತಿಳುವಳಿಕೆ ಮತ್ತು ಅರ್ಥಪೂರ್ಣ ಸಂಪರ್ಕಗಳ ಅವಧಿಗೆ ಹೆಜ್ಜೆ ಹಾಕುತ್ತೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದು ನಿಮ್ಮ ಹಿಂದಿನದರೊಂದಿಗೆ ಸಮನ್ವಯಗೊಳಿಸುವ, ಎಲ್ಲ ರೂಪಗಳಲ್ಲಿ ಪ್ರೀತಿಯನ್ನು ಸ್ವೀಕರಿಸುವ ಮತ್ತು ಒಂದು ಕಾಲದಲ್ಲಿ ಉದ್ವಿಗ್ನತೆ ಇದ್ದ ಸಾಮರಸ್ಯವನ್ನು ಕಂಡುಕೊಳ್ಳುವ ತಿಂಗಳಾಗಿದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಬೆಂಬಲ, ಬಂಧುಗಳು ಮತ್ತು ಸಂತೋಷದಾಯಕ ಪುನರ್ಮಿಲನಗಳು ನಿಮ್ಮ ಪ್ರಯಾಣದಲ್ಲಿ ನೀವು ಎಂದಿಗೂ ಒಂಟಿಯಾಗಿಲ್ಲ ಎಂದು ನಿಮಗೆ ನೆನಪಿಸುತ್ತವೆ.
ಆಚರಣೆ ಮತ್ತು ಒಗ್ಗಟ್ಟಿನ ಶಕ್ತಿಯು ಹೊಳೆಯುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಭಾವಪೂರ್ಣ ಸಂಪರ್ಕಗಳು ಮತ್ತು ಆಳವಾದ ಬಂಧಗಳು ಅರಳುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಂತೋಷ, ಸಾಮರಸ್ಯ ಮತ್ತು ಆಚರಣೆ ಶಾಂತಿಯನ್ನು ತರುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ತಿಂಗಳು ಹೊಸ ಬಾಗಿಲುಗಳು ತೆರೆಯುವ ಮತ್ತು ಉತ್ತೇಜಕ ಬೆಳವಣಿಗೆಯ ತಿಂಗಳಂತೆ ಕಾಣುತ್ತದೆ. ನೀವು ಹಿಂದೆ ನೆಟ್ಟ ಬೀಜಗಳು ಈಗ ನಿಮಗೆ ಫಲಿತಾಂಶಗಳನ್ನು ತೋರಿಸಲು ಪ್ರಾರಂಭಿಸುತ್ತವೆ ಮತ್ತು ನಿಮ್ಮ ತಾಳ್ಮೆ ಫಲ ನೀಡಲು ಪ್ರಾರಂಭಿಸುತ್ತದೆ. ನೀವು ಹೆಚ್ಚು ಆತ್ಮವಿಶ್ವಾಸ, ಸ್ಪಷ್ಟತೆ ಮತ್ತು ದಿಕ್ಕಿನ ಪ್ರಜ್ಞೆಯೊಂದಿಗೆ ನಿಮ್ಮ ಶಕ್ತಿಗೆ ಹೆಜ್ಜೆ ಹಾಕುತ್ತೀರಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ವೈಯಕ್ತಿಕ ಮತ್ತು ವೃತ್ತಿಪರ ಎರಡು ಸಂಪರ್ಕಗಳು ಬಲಗೊಳ್ಳುತ್ತವೆ ಮತ್ತು ಬೆಂಬಲ ನೀಡುವ ಜನರು ನಿಮಗೆ ಮುಂದುವರಿಯಲು ಸಹಾಯ ಮಾಡುತ್ತಾರೆ. ಈ ತಿಂಗಳು ನಿಮ್ಮ ನಿಜವಾದ ಸಾಮರ್ಥ್ಯದೊಂದಿಗೆ ಹೊಂದಿಕೆಯಾಗುವ ಅವಕಾಶಗಳನ್ನು ತರುತ್ತದೆ. ಇದು ನಿಮಗೆ ಸ್ಫೂರ್ತಿ ನೀಡುತ್ತದೆ ಮತ್ತು ಶಾಶ್ವತವಾದದ್ದನ್ನು ರಚಿಸಲು ಸಿದ್ಧವಾಗಿದೆ ಎಂದು ಭಾವಿಸುತ್ತದೆ. ಹೊಸ ಅವಕಾಶಗಳು ಮತ್ತು ಮನ್ನಣೆ ನಿಮ್ಮ ಪರಿಧಿಯನ್ನು ವಿಸ್ತರಿಸುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಆಳವಾದ ಬಂಧಗಳು ನಿಮ್ಮ ಮತ್ತು ಪರಸ್ಪರ ಆಕರ್ಷಣೆಯು ಅರ್ಥಪೂರ್ಣ ಸಂಪರ್ಕಗಳನ್ನು ಸೃಷ್ಟಿಸುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಈ ತಿಂಗಳು ನೀವು ನಿಮ್ಮ ಆಂತರಿಕ ಧ್ವನಿಯನ್ನು ನಂಬುವುದು ಮತ್ತು ನಿಮ್ಮ ಅಂತಃಪ್ರಜ್ಞೆಯ ಮಾತನ್ನು ಆಲಿಸುವುದು ಬಹಳ ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಬಳಿ ಈಗ ಎಲ್ಲ ಉತ್ತರಗಳು ಇಲ್ಲದಿರಬಹುದು, ಆದರೆ ಒಳಗೊಳಗೆ ಯಾವುದು ಸರಿ ಅನಿಸುತ್ತದೆ ಎಂದು ನಿಮಗೆ ಈಗಾಗಲೇ ತಿಳಿದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಂಟ್ಯೂಷನ್ ಅಂತ ಹೇಳ್ತಾರೆ. ಇದನ್ನ ಮಾಡಬೇಡ, ಇದನ್ನ ಮಾಡಬೇಕು ಅಂತ ಒಂದು ಮನಸ್ಸಲ್ಲಿ ಒಂದು ಧ್ವನಿ ಕೂಗಿ ಹೇಳ್ತಿರುತ್ತೆ. ಅದು ಏನ್ ಹೇಳ್ತಿದೆ ಅನ್ನೋದು ನಿಮ್ಗೆ ಆಲ್ರೆಡಿ ತಿಳಿದಿದೆ. ಅದರ ಪ್ರಕಾರ ನಡ್ಕೊಳ್ಳಿ, ನಿಮಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಶಾಂತವಾಗಿರಿ, ಹೆಚ್ಚು ಗಮನಿಸಿ ಮತ್ತು ನಿರ್ಧಾರಗಳಿಗೆ ಆತುರ ಪಡಬೇಡಿ. ಸರಿಯಾದ ಸಮಯದಲ್ಲಿ ಸತ್ಯವು ಸ್ವತಃ ಬಹಿರಂಗಗೊಳ್ಳುತ್ತದೆ. ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ ಮತ್ತು ಅವು ನಿಮ್ಮನ್ನು ಉತ್ತಮ ಮಾರ್ಗದ ಕಡೆಗೆ ಕರೆದೊಯ್ಯುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಎರಡು ಆಯ್ಕೆಗಳ ನಡುವೆ ಸಿಲುಕಿಕೊಳ್ಳುವ ಅಥವಾ ಮುಂದೆ ಏನು ಮಾಡಬೇಕೆಂದು ತಿಳಿಯದ ಪರಿಸ್ಥಿತಿಯ ಗೊಂದಲದಲ್ಲಿ ಇರ್ತಕ್ಕಂಥವರಿಗೆ ನಿಮ್ಮ ನಿರ್ಧಾರವನ್ನು ಆತುರಪಡಿಸಬೇಡಿ. ವಿಷಯಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು, ಅದರ ಬಗ್ಗೆ ತಿಳಿದುಕೊಂಡು, ಅಂದ್ರೆ ಸ್ವಲ್ಪ ಸಮಯನ ತೆಗೆದುಕೊಂಡು ಡಿಸಿಷನ್ಸ್ನ ತಗೊಳ್ಳಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಎರಡು ಆಪ್ಷನ್ಸ್ಗಳಿದ್ದಾಗ ನೀವು ಯೋಚನೆ ಮಾಡಿ ಡಿಸಿಷನ್ ತಗೊಳೋದು ಬಹಳ ಮುಖ್ಯ ಆಗಿರುತ್ತದೆ. ಆಯ್ಕೆ ಮಾಡುವ ಮೊದಲು ನಿಮ್ಮ ಮನಸ್ಸು ಮತ್ತು ಹೃದಯ ಎರಡನ್ನೂ ಆಲಿಸಿ. ಸತ್ಯವನ್ನು ತಪ್ಪಿಸುವ ಬದಲು ಅದನ್ನು ಎದುರಿಸಿದ ನಂತರ ಎಲ್ಲವೂ ಅರ್ಥವಾಗಲು ಪ್ರಾರಂಭಿಸುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಯಾವುದೇ ಡಿಸಿಷನ್ಸ್ನ ತಗೊಳೋದಕ್ಕೆ ಮೊದಲು ಯೋಚನೆ ಮಾಡಿ ಕರೆಕ್ಟಾಗಿ ಡಿಸಿಷನ್ಸ್ನ ತಗೊಳ್ಳಿ.
ಪ್ರೀತಿಯಲ್ಲಿ ಹೊಸ ಆರಂಭ, ಭಾವನಾತ್ಮಕ ಚಿಕಿತ್ಸೆ ಅಥವಾ ಸೃಜನಶೀಲ ಸ್ಫೂರ್ತಿ ನಿಮ್ಮ ಜೀವನದಲ್ಲಿ ಹರಿದು ಬರುತ್ತದೆ. ಯಾರಾದರೂ ನಿಮ್ಮ ಬಳಿಗೆ ಹೃತ್ಪೂರ್ವಕ ಸಂದೇಶ, ಕೊಡುಗೆ ಅಥವಾ ಅವಕಾಶದೊಂದಿಗೆ ಬರಬಹುದು. ನಿಮಗೆ ಚೇತರಿಕೆ ಮತ್ತು ಆಂತರಿಕ ಪ್ರಪಂಚದ ಜೋಡಣೆಯ ಉಡುಗೊರೆ ದೊರೆಯುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಸ್ಥಿರತೆ, ನಿಯಂತ್ರಣ ಮತ್ತು ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವ ಶಕ್ತಿಯಿಂದ ಆಶೀರ್ವದಿಸಲ್ಪಡುತ್ತೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ. ಆಂತರಿಕ ಮಾರ್ಗದರ್ಶನ ಮತ್ತು ಏಕಾಂತತೆಯು ಆಳವಾದ ವೈಯಕ್ತಿಕ ಒಳನೋಟವನ್ನು ತರುತ್ತದೆ. ನಿಮ್ಮ ತಾಳ್ಮೆಗೆ ನಿಧಾನ ಆದರೆ ಸ್ಥಿರವಾದ ಪ್ರಗತಿ ಮತ್ತು ಫಲಗಳು ದೊರೆಯುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ನೆಲೆಯಲ್ಲಿ ನಿಲ್ಲಲು ಮತ್ತು ಸವಾಲುಗಳನ್ನು ಜಯಿಸಲು ಶಕ್ತಿ ನೀಡುತ್ತದೆ. ವಿಷಕಾರಿ ಮಾದರಿಗಳು ಅಥವಾ ಬಾಂಧವ್ಯಗಳಿಂದ ಅರಿವು ಮತ್ತು ಬಿಡುಗಡೆಯಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹೋರಾಟದ ನಂತರ ಸಂತೋಷ, ಸ್ಪಷ್ಟತೆ ಮತ್ತು ಯಶಸ್ಸು ನಿಮ್ಮ ಜೀವನದಲ್ಲಿ ಬರುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಸ್ವಲ್ಪ ಮಟ್ಟಿಗಾದರೂ ಆರ್ಥಿಕವಾಗಿ ಸರಿ ಹೋಗುತ್ತದ ಜೀವನ ಅಂತ ಕೇಳ್ತಿದ್ರೆ ಖಂಡಿತ ಸರಿ ಹೋಗುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ನೀವು ಕೆಲವೊಂದು ಕೆಲಸಗಳು, ಕೆಲವೊಂದು ಆಸೆಗಳನ್ನು ಶೀಘ್ರವಾಗಿ ಆಗಬೇಕು, ಈಡೇರಬೇಕು ಕೆಲಸಗಳು ಅಂತೇಳಿ ಹರಿಬರಿನಲ್ಲಿ ಇದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಏನನ್ನಾದರೂ ಮಾಡಲು ಬಯಸಬಹುದು ಮತ್ತು ಅದು ಬೇಗನೆ ಆಗುವಂತೆ ಅದನ್ನು ಆತುರಪಡಿಸಬಹುದು. ಆದರೆ ಈ ತಿಂಗಳು ಅದನ್ನು ನಿಧಾನಗೊಳಿಸಲು ಬಾಬಾರವರು ಹೇಳುತ್ತಿದ್ದಾರೆ. ನೀವು ತುಂಬ ಬೇಗನೆ ವರ್ತಿಸಿದರೆ, ಅರ್ಜೆಂಟ್ ಮಾಡಿದರೆ ನೀವು ಏನನ್ನಾದರೂ ಕಳೆದುಕೊಳ್ಳುತ್ತೀರಿ ಅಥವಾ ಅದು ನೀವು ಬಯಸಿದಂತೆ ಆಗುವುದಿಲ್ಲ. ಈ ತಿಂಗಳು ನಿಮ್ಮ ನಿಲುವಿನಲ್ಲಿ ನಿಲ್ಲುವ ಮತ್ತೊಂದು ಸಂದೇಶವು ಏನಿದೆ ಅಂದರೆ, ನಿನ್ನ ಒಟ್ಟು ಶಕ್ತಿ ತುಂಬ ಉತ್ಸಾಹಭರಿತವಾಗಿಯೂ ಅಗ್ನಿ ಸ್ವರೂಪವಾಗಿಯೂ ಇರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈಗ ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಎಲ್ಲ ಅರ್ಥವಿಲ್ಲದ ತೊಂದರೆಗಳಿಂದ ನೀವು ಸಂಪೂರ್ಣವಾಗಿ ಮುಕ್ತರಾಗುತ್ತಿದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕಾಗಿ ನೀವು ಕ್ಷಮಾ ಅಂದರೆ ಕ್ಷಮೆ ನೀಡೋದನ್ನು ಕಲೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಸಮಯದಲ್ಲಿ ಯಾವುದೋ ವಿಷಯ, ಕೆಲಸದ ಸ್ಥಳಗಳಲ್ಲಿ ಆಗಿರುವ ಸಮಸ್ಯೆ ಇರಬಹುದು, ಸ್ನೇಹಿತರೊಂದಿಗೆ ಉಂಟಾದ ವಾದವಿರಬಹುದು ಅಥವಾ ನಿನ್ನೊಳಗಿನ ಒಳ ಜಗಳವಿರಬಹುದು. ಇವುಗಳಿಂದ ನೀನು ಬೇಸತ್ತಿರುವಂತಿದೆ. ಆದರೆ ಅಕ್ಟೋಬರಿನಲ್ಲಿ ನೀನು ನಿರ್ಧರಿಸುವುದು ಇನ್ನು ಮುಂದೆ ವಿಷಯಗಳನ್ನು ಭಾವನಾತ್ಮಕವಾಗಿ ನೋಡದೆ ತಾರ್ಕಿಕವಾಗಿ ಎದುರಿಸಬೇಕೆಂದು. ಇದು ನಿನಗೆ ಬೇಕಾದ ಸ್ಪಷ್ಟತೆ ಮತ್ತು ಉತ್ತರಗಳನ್ನು ತರಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದರಿಂದಾಗಿ ನೀನು ಅನುಭವಿಸುತ್ತಿದ್ದ ಅಡೆತಡೆಗಳು ಈಗ ನಿವಾರಣೆಯಾಗುತ್ತಿವೆ. ನಿನ್ನ ಸುತ್ತಲಿನ ಶಕ್ತಿ ಬ್ರೇಕ್ ಥ್ರೂಯಂತೆ ಕಾಣಿಸುತ್ತದೆ. ಅಂದರೆ ನೀವು ಈಗ ಹಿಂದಿನ ಸ್ಥಗಿತ ಸ್ಥಿತಿಯಲ್ಲಿ ಇರುವುದಿಲ್ಲ, ಬದಲಾಗಿ ಧೈರ್ಯದಿಂದ ಮುಂದೆ ಸಾಗುತ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಪ್ರಗತಿ ಮುಂದುವರಿಯುವಿಕೆ. ಈ ತಿಂಗಳಿನಲ್ಲಿ ನೀವು ಅಡೆತಡೆಗಳನ್ನು ದಾಟಿ ನಿಮ್ಮ ಜೀವನವನ್ನು ನಿಮ್ಮ ಇಷ್ಟದ ದಿಕ್ಕಿನಲ್ಲಿ ನಡೆಸುತ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ.
ನೀವು ಈಗ ನಿಮ್ಮ ಜೀವನದ ನಿಯಂತ್ರಣವನ್ನು ಕೈಗೆತ್ತಿಕೊಂಡಿದ್ದೀರಾ. ಹೊರಗಿನ ಪರಿಸ್ಥಿತಿಗಳು ಅಥವಾ ಇತರರ ಅಭಿಪ್ರಾಯಗಳು ನಿಮ್ಮ ಮಾರ್ಗವನ್ನು ತೀರ್ಮಾನಿಸಲು ಬಿಡುವುದಿಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ನಿಮ್ಮ ಜೀವನದ ಡಿಸಿಷನ್ ಮೇಕರ್ ಆಗಿರ್ತೀರ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಕ್ಟೋಬರ್ ತಿಂಗಳು ನಿಮ್ಮ ಶಕ್ತಿಯನ್ನು ಮರುಪಡೆಯುವ ಸಮಯವಾಗಿದೆ. ಗೊಂದಲ ಮತ್ತು ಅನುಮಾನಗಳ ಬದಲಿಗೆ ಈಗ ನಿಮ್ಮಲ್ಲಿ ಶಿಸ್ತು ಮತ್ತು ಏಕಾಗ್ರತೆ ಬೆಳೆಯುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ತಿಂಗಳಿನಲ್ಲಿ ನೀವು ಇಡುವ ಪ್ರತಿಯೊಂದು ಹೆಜ್ಜೆಯು ಸ್ಪಷ್ಟತೆ ಮತ್ತು ಉದ್ದೇಶದ ಮಾರ್ಗದರ್ಶಿತವಾಗಿದ್ದು, ಇದರ ಪರಿಣಾಮವಾಗಿ ನಿಮ್ಮ ಕನಸುಗಳು ಮತ್ತು ಹೃದಯದ ಆಸೆಗಳು ನಿಜವಾಗಲು ಆರಂಭಿಸುತ್ತವೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ನೀವು ಈಗ ನಿಮ್ಮ ಜೀವನದಲ್ಲಿ ಇರಬೇಕಾದ ಸರಿಯಾದ ಸ್ಥಳದಲ್ಲೇ ಇದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ. ಹೊರಗಿನ ಎಲ್ಲವೂ ಇದಕ್ಕೆ ವಿರುದ್ಧವಾಗಿ ಕಾಣಿಸಿದರೂ ಕೂಡ ನಿಮಗೆ ಗೊತ್ತಿರಲಿ, ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲೇ ಬಾಬಾರವರ ಕೃಪೆಯಿಂದ ಇದ್ದೀರಿ ಅಂತೇಳಿ ತಿಳ್ಕೊಳ್ಳೋದು ಬಹಳನೇ ಮುಖ್ಯ. ಈ ನಂಬಿಕೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅಕ್ಟೋಬರ್ ತಿಂಗಳಿಗೆ ಪ್ರವೇಶಿಸಿದ್ದೀರಾ. ನಿಮ್ಮ ಜೀವನದ ಘಟನೆಗಳು ನಿಮಗಾಗಿ ತುಂಬ ಸುಲಭವಾಗಿ ಮತ್ತು ಸಹಜವಾಗಿ ನಡೆದುಕೊಳ್ಳುತ್ತಿರುವುದನ್ನು ನೀವು ಕಾಣುತ್ತೀರಾ. ಎಲ್ಲದರ ಬಗ್ಗೆ ಒಂದೇ ಬಾರಿ ಯೋಚಿಸಿ ನಿಮ್ಮನ್ನು ಒತ್ತಡಕ್ಕೆ ಒಳಪಡಿಸಬೇಕಿಲ್ಲ. ಈ ತಿಂಗಳು ನಿಮಗೆ ಈ ಕ್ಷಣದಲ್ಲಿ ಹೇಗೆ ಜೀವಿಸಬೇಕು ಮತ್ತು ಈಗಾಗಲೇ ನಿಮಗೆ ದೊರೆತ ಆಶೀರ್ವಾದಗಳನ್ನು ಹೇಗೆ ಆನಂದಿಸಬೇಕು ಎಂಬುದನ್ನು ಕಲಿಸುವ ಸಮಯವಾಗಿದೆ. ನೀವು ನಿಧಾನವಾಗಿ ನಡೆಯಲು ನಿಮ್ಮ ಜೀವನದಲ್ಲಿರುವ ಅನೇಕ ಸಣ್ಣ ಸಂತೋಷಗಳಿಗೆ ಕೃತಜ್ಞತೆಯಿಂದ ನೋಡಲು ಪ್ರೇರಿತರಾಗುತ್ತೀರಾ. ಈ ಕೃತಜ್ಞತೆಯ ಭಾವನೆ ನಿಮ್ಮ ಆಶೀರ್ವಾದಗಳನ್ನು 10 ಪಟ್ಟು ಹೆಚ್ಚಿಸುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವರಿಗೆ ಯಾವಾಗಲೂ ಆತಂಕ ಅಥವಾ ಅಶಾಂತಿಯುಳ್ಳವರಾಗಿದ್ದರೆ ಈ ತಿಂಗಳು ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ಸಿಗುತ್ತದೆ. ನೀವು ನಿಮ್ಮ ನರಮಂಡಲವನ್ನು ಶಾಂತಗೊಳಿಸುವುದನ್ನು ಕಲಿಯುತ್ತೀರಿ. ಹಾಗೆ ಯೋಗ, ಧ್ಯಾನ, ಬರಹ ಅಥವಾ ಶಬ್ದ ಚಿಕಿತ್ಸೆಯಂತಹ ಅಭ್ಯಾಸಗಳನ್ನು ಪ್ರಾರಂಭಿಸಿ. ಇವು ನಿಮ್ಮನ್ನು ನೆಲೆಗೆ ಅಂದರೆ ಗ್ರೌಂಡೆಡ್ ಮಾಡುತ್ತವೆ ಮತ್ತು ತಿಂಗಳ ಅಂತ್ಯದ ವೇಳೆಗೆ ನೀವು ಹೆಚ್ಚು ಸಮತೋಲನಗೊಂಡ, ಕೇಂದ್ರಿತ ಮತ್ತು ಬಾಬಾರವರ ಶಕ್ತಿಯೊಂದಿಗೆ ಹೊಂದಿಕೊಂಡ ಅನುಭವವನ್ನು ನೀವು ಪಡೆಯುತ್ತೀರಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಈ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಬಾಬಾರವರ ಆಶೀರ್ವಾದ ತುಂಬಿರುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.